ಎಲ್ಲರಿಗೂ ನಮಸ್ಕಾರ. ಶಿಕ್ಷಣ ಧ್ವನಿ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಪ್ರೀತಿಯ ಸ್ವಾಗತ. ವಿದ್ಯಾರ್ಥಿಗಳ ಸ್ವ ಅಧ್ಯಯನಕ್ಕೆ ಅನುಕೂಲವಾಗುವಂತಹ ಹಲವು ವಿಷಯಾಧಾರಿತ ತರಗತಿಗಳು ನಮ್ಮ ಚಾನಲ್ನಲ್ಲಿ ಮೂಡಿ ಬರುತ್ತಿದ್ದು, ಇಂದಿನ ತರಗತಿಯಲ್ಲಿ ಕನ್ನಡ ನುಡಿಗಟ್ಟುಗಳು ಮತ್ತು ಅವುಗಳ ಅರ್ಥವನ್ನು ತಿಳಿದುಕೊಳ್ಳೋಣ. ಅದಕ್ಕೂ ಮೊದಲು ಯಾರಾದರೂ ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ನಲ್ಲಿ ಈ ವಿಡಿಯೋನ ವೀಕ್ಷಿಸ್ತಾ ಇದ್ದರೆ ಈಗಲೇ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಮರೆಯದೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ನಮ್ಮನ್ನು ನಿರಂತರವಾಗಿ ಪ್ರೋತ್ಸಾಹಿಸ್ತಾ ಇರಿ. ಹಾಗಿದ್ರೆ ಬನ್ನಿ ಇಂದಿನ ತರಗತಿಯನ್ನು ಪ್ರಾರಂಭ ಮಾಡೋಣ. ಕಳೆದ ಮೂರು ತರಗತಿಗಳಲ್ಲಿ ನಾವು ಹಲವಾರು ಕನ್ನಡ ನುಡಿಗಟ್ಟುಗಳು ಮತ್ತು ಅವುಗಳ ಅರ್ಥವನ್ನು ತಿಳಿದುಕೊಂಡಿದ್ವಿ. ಅದೇ ರೀತಿ ಇಂದಿನ ತರಗತಿಯಲ್ಲಿ ಮತ್ತಷ್ಟು ಕನ್ನಡ ನುಡಿಗಟ್ಟುಗಳು ಮತ್ತು ಅವುಗಳ ಅರ್ಥವನ್ನು ತಿಳಿದುಕೊಳ್ಳೋಣ. ಇದು ಪಾರ್ಟ್ ಫೋರ್ ವಿಡಿಯೋ ಆಗಿರುತ್ತೆ. ಕನ್ನಡ ನುಡಿಗಟ್ಟುಗಳು ಮತ್ತು ಅವುಗಳ ಅರ್ಥ. ಒಂದನೆಯದು, ಪುಡಿ ಪುಡಿಯಾಗು ಎಂಬ ನುಡಿಗಟ್ಟಿನ ಅರ್ಥ ನಾಶವಾಗು. ಎರಡನೆಯದು, ಬೆನ್ನಿಗೆ ಇರಿ ಎಂಬ ನುಡಿಗಟ್ಟಿನ ಅರ್ಥ ನಂಬಿಕೆ ದ್ರೋಹ ಮಾಡು. ಮೂರನೆಯದು, ಬಂದ ದಾರಿಗೆ ಸುಂಕವಿಲ್ಲ ಎಂಬ ನುಡಿಗಟ್ಟಿನ ಅರ್ಥ ಬಂದ ಕೆಲಸ ಆಗಲಿಲ್ಲ ಅಥವಾ ಬಂದ ಕೆಲಸ ಆಗದೇ ಇರುವುದು. ನಾಲ್ಕನೇದು, ಬಂಗಾರದ ಪಂಜರ ಎಂಬ ನುಡಿಗಟ್ಟಿನ ಅರ್ಥ ಸ್ವತಂತ್ರವಿಲ್ಲದ ಸ್ಥಿತಿ. ಐದನೇದು, ಬೆತ್ತದ ರುಚಿ ನೋಡು ಎಂಬ ನುಡಿಗಟ್ಟಿನ ಅರ್ಥ ಶಿಕ್ಷೆಯನ್ನು ಅನುಭವಿಸು. ಆರನೇದು, ಮೈಮರೆ ಎಂಬ ನುಡಿಗಟ್ಟಿನ ಅರ್ಥ ತಲ್ಲೀನನಾಗು. ಏಳನೇದು, ಮುಖಕ್ಕೆ ಮಂಗಳಾರತಿ ಮಾಡು ಎಂಬ ನುಡಿಗಟ್ಟಿನ ಅರ್ಥ ಅವಮಾನ ಮಾಡು. ಎಂಟನೇದು, ಮೂಗುದಾರ ತೊಡಿಸು ಎಂಬ ನುಡಿಗಟ್ಟಿನ ಅರ್ಥ ಹತೋಟಿಯಲ್ಲಿಡು. ಒಂಬತ್ತನೇದು, ಮೂಗಿನ ನೇರಕ್ಕೆ ಮಾತನಾಡು ಎಂಬ ನುಡಿಗಟ್ಟಿನ ಅರ್ಥ ತನ್ನದೇ ಮಾತು ಸರಿ ಎಂದು ವಾದಿಸುವುದು. ಹತ್ತನೇದು, ಮೂಗಿನ ಮೇಲೆ ಬೆರಳಿಡು ಎಂಬ ನುಡಿಗಟ್ಟಿನ ಅರ್ಥ ಆಶ್ಚರ್ಯ ಪಡು. ಹನ್ನೊಂದನೇದು, ಮನೆ ಬೆಳಗು ಎಂಬ ನುಡಿಗಟ್ಟಿನ ಅರ್ಥ ಉದ್ಧಾರ ಮಾಡು ಅಥವಾ ಅಭಿವೃದ್ಧಿ ಮಾಡು, ಮನೆಯನ್ನು ಉದ್ಧಾರ ಮಾಡು. ಹನ್ನೆರಡನೇದು, ಸಿಡಿದೇಳು ಎಂಬ ನುಡಿಗಟ್ಟಿನ ಅರ್ಥ ಸಿಟ್ಟಿಗೇಳು. ಹದಿಮೂರನೇದು, ಸೆರಗಿನಲ್ಲಿ ಕೆಂಡ ಕಟ್ಟಿಕೊಳ್ಳು ಎಂಬ ನುಡಿಗಟ್ಟಿನ ಅರ್ಥ ಅಪಾಯವನ್ನು ಬಳಿಯಲ್ಲಿ ಇಟ್ಟುಕೊಳ್ಳುವುದು. ಹದಿನಾಲ್ಕು, ಹೊಟ್ಟೆ ಉರಿ ಎಂಬ ನುಡಿಗಟ್ಟಿನ ಅರ್ಥ ಅಸೂಯೆ ಪಡು. ಹದಿನೈದನೇದು, ಹೊಟ್ಟೆಯಲ್ಲಿ ಹಾಕಿಕೊ ಎಂಬ ನುಡಿಗಟ್ಟಿನ ಅರ್ಥ ಕ್ಷಮಿಸು. ಹದಿನಾರನೇದು, ಹೃದಯ ಕಲಕು ಎಂಬ ನುಡಿಗಟ್ಟಿನ ಅರ್ಥ ನಿಷ್ಕರುಣಿ.
ಇದಿಷ್ಟು ಪ್ರಮುಖ ಹದಿನಾರು ಕನ್ನಡ ನುಡಿಗಟ್ಟುಗಳು ಮತ್ತು ಅವುಗಳ ಅರ್ಥವಾಗಿತ್ತು. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆದಲ್ಲಿ ಈಗಲೇ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ನೋಟಿಫಿಕೇಷನ್ ಆಲ್ ಅಂತ ಸೆಲೆಕ್ಟ್ ಮಾಡಿ, ಸದಾ ನಮ್ಮೊಂದಿಗೆ ನೋಟಿಫೈ ಆಗಿರಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಮರೆಯದೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಮ್ಮನ್ನು ನಿರಂತರವಾಗಿ ಪ್ರೋತ್ಸಾಹಿಸ್ತಾ ಇರಿ. ಮತ್ತೊಂದು ಹೊಚ್ಚ ಹೊಸ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೇನೆ.